ಶ್ರದ್ಧಾ ಕಪೂರ್ ಹೆಸರು ಕೇಳೇ ಇರ್ತೀರಾ. ದೆಹಲಿಯಲ್ಲಿ ಬರ್ಬರವಾಗಿ ಕೊಲೆಯಾದ ನತದೃಷ್ಟೆ ಇವಳು. ಶ್ರದ್ಧಾಳನ್ನ ಕೊಲೆ ಮಾಡಿ ಮೃತದೇಹವನ್ನ 33 ತುಂಡು ಮಾಡಿದ್ದ ಸೈಕೋ ಲವರ್ ಇಡೀ ದೇಶವನ್ನೇ ನಡುಗಿಸಿದ್ದ. ಅಂಥದ್ದೇ ಮತ್ತೊಂದು ಘಟನೆ ಛತ್ತೀಸ್ಗಢನ ಬಿಲಾಸ್ಪುರ್ನಲ್ಲೂ ನಡೆದಿದೆ. ಇದೊಂದು ವಿಚಿತ್ರ ಲವ್ ಸ್ಟೋರಿ. ಮೆಡಿಕಲ್ ಸ್ಟೋರ್ಗೆ ಅಂತ ಬಂದ ಹುಡುಗಿಯೊಬ್ಳು ಮುಂದೆ ಏನಾದ್ಲು ಅನ್ನೋ ರೋಚಕ ಕಥೆಯನ್ನ ನೀವು ಸಹ ನೋಡ್ಬಿಡಿ. ಇವಳ ಹೆಸರು ಪ್ರಿಯಾಂಕಾ ಸಿಂಗ್, 24 ವರ್ಷ ವಯಸ್ಸು. ಈಕೆ ಛತ್ತೀಸ್ಗಢದ ಬಿಲಾಸ್ಪುರ್ನ ನಿವಾಸಿ. ಹಾಸ್ಟೆಲ್ನಲ್ಲಿ ಇದ್ಕೊಂಡು ಪಬ್ಲಿಕ್ ಸರ್ವಿಸ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿದ್ಲು. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೂ ಕೋಚಿಂಗ್ ಕ್ಲಾಸ್ಗೆ ಹೋಗಿ ಬರ್ತಿದ್ಲು. ಪ್ರಿಯಾಂಕಾ ರಿಚ್ ಲೈಫ್ನ ಲೀಡ್ ಮಾಡ್ತಿದ್ಲು. ಹೇಗಾದ್ರೂ ಮಾಡಿ A1 group job ಗಿಟ್ಟಿಸ್ಕೋಬೇಕು ಅನ್ನೋದು ಇವಳ ಕನಸಾಗಿತ್ತು. ಅದೊಂದು ದಿನ ಪ್ರಿಯಾಂಕಾಗೆ ವಿಪರೀತ ತಲೆನೋವು ಕಾಡ್ತಿತ್ತು. ಜಂಡು ಬಾಮ್ ತರೋಣ ಅಂತ ಅಲ್ಲೇ ಹತ್ತಿರದಲ್ಲೇ ಇದ್ದ ಮೆಡಿಕಲ್ ಶಾಪ್ಗೆ ಹೋಗಿದ್ಲು. ಆ ಮೆಡಿಕಲ್ ಶಾಪ್ ಓನರ್ ಹೆಸರು ಆಶೀಶ್ ಸಾಹು. ಇವನದ್ದು ಕ್ಲಿನಿಕ್ ಕೂಡ ಇತ್ತು. ಆ ದಿನ ಮೆಡಿಕಲ್ ಶಾಪ್ಗೆ ಬಂದ ಪ್ರಿಯಾಂಕಾ ಬಳಿ ಆಶೀಶ್ ಮಾತಿಗೆ ಇಳಿದಿದ್ದ. ಜಂಡು ಬಾಮ್ ಕೊಡ್ತಲೇ, ಮೇಡಮ್ ನಿಮ್ಗೆ ಜ್ವರ ಬಂದಂತಿದೆ, ಟೆಂಪರೇಚರ್ ಟೆಸ್ಟ್ ಮಾಡಿದ್ರಾ ಅಂತ ಕೇಳಿದ್ದ. ಪ್ರಿಯಾಂಕಾ ಇಲ್ಲ, ಚೆಕ್ ಮಾಡ್ಲಿಲ್ಲ, ರೂಮ್ನಲ್ಲಿ ಮಾತ್ರೆ ಇದೆ, ತಗೋತೀನಿ ಅಂತ ಅಂದಿದ್ಲು. ಪ್ರಿಯಾಂಕಾ ಹೀಗೆ ಹೇಳಿದ್ದೆ ತಡ, ಥರ್ಮಾಮೀಟರ್ ಕೈಗಿಟ್ಟು ಪ್ರಿಯಾಂಕಾಗೆ ಟೆಂಪರೇಚರ್ ಚೆಕ್ ಮಾಡ್ಕೊಳ್ಳಿ ಅಂತ ಅಂದಿದ್ದ. ಅದಾಗ್ಲೇ ಪ್ರಿಯಾಂಕಾಳ ಮೈ ಸುಡ್ತಿತ್ತು, 100 ಡಿಗ್ರಿ ಜ್ವರ ಇತ್ತು. ಡೋಲೋ 650 ಮಾತ್ರೆ ಕೊಟ್ಟ ಆಶೀಶ್, ಜ್ವರ ಕಡಿಮೆಯಾಗದಿದ್ರೆ ಈ ನಂಬರ್ಗೆ ಫೋನ್ ಮಾಡಿ, ನಮ್ಮ ಹುಡುಗನ ಕೈಯಲ್ಲಿ ಆಂಟಿಬಯೋಟಿಕ್ ಕೊಟ್ಟು ಕಳಿಸ್ತೀನಿ, ಇಲ್ಲದಿದ್ರೆ ನನಗೆ ಗೊತ್ತಿರೋ ಡಾಕ್ಟರ್ ನಂಬರ್ ಕೊಡ್ತೀನಿ ಅಂತ ಅಂದಿದ್ದ. ಮಾರನೇ ದಿನ ಪ್ರಿಯಾಂಕಾ ಮೆಡಿಕಲ್ ಶಾಪ್ ಓನರ್ಗೆ ಫೋನ್ ಮಾಡಿ thanks ಹೇಳಿದ್ಲು. ಹೀಗೆ ಅಂದಿನಿಂದ ಇವರಿಬ್ಬರ ನಡುವೆ ಪರಿಚಯ ಶುರುವಾಗಿತ್ತು. ಇದಾದ ಬಳಿಕ ಹಾಸ್ಟೆಲ್ನಲ್ಲಿ ಯಾರೇ ಹುಷಾರು ತಪ್ಪಿದ್ರು ಆಶೀಶ್ ಬಳಿ ಮೆಡಿಸಿನ್ ತಂದುಕೊಟ್ಟು ಪ್ರಿಯಾಂಕಾ ಹೆಲ್ಪ್ ಮಾಡ್ತಿದ್ಲು. ಇದೇ ಫ್ರೆಂಡ್ಶಿಪ್ ನಿಂದ ಇವರಿಬ್ಬರ ನಡುವೆ ಪ್ರೇಮಾಂಕುರದ ಬೀಜ ಮೊಳಕೆಯೊಡೆದಿತ್ತು. ಲವ್ ಅಂತ ಹೇಳದಿದ್ರು ಇಬ್ರು ಸಿನಿಮಾ, ಪಬ್ಬು, ಕ್ಲಬ್ ಅಂತೆಲ್ಲ ಓಡಾಡ್ತಿದ್ರು. ಇದರಿಂದ ಪ್ರಿಯಾಂಕಾ ಓದೋದ್ರಲ್ಲಿ ಡಲ್ ಆಗಿದ್ಲು. ಆಶೀಶ್ ಸಾಹು ಕಾರಿನಲ್ಲಿ ಲಾಂಗ್ ಡ್ರೈವ್ ಅಂತೆಲ್ಲ ಇಬ್ರು ಎಂಜಾಯ್ ಮಾಡ್ತಿದ್ರು. ಪ್ರಿಯಾಂಕಾ ಇದ್ದ ಹಾಸ್ಟೆಲ್ ಖಾಲಿ ಮಾಡಿಸಿದ್ದ ಆಶೀಶ್ ಬಾಡಿಗೆ ಮನೆಗೆ ಅವಳ ಸಾಮಾನ್ ಸಮೇತ ಶಿಫ್ಟ್ ಮಾಡಿಸಿದ್ದ. ಆಗಾಗ ಪ್ರಿಯಾಂಕಾ ಇದ್ದ ಮನೆಗೆ ಹೋಗಿ ಬರ್ತಿದ್ದ. ರಾತ್ರಿ ಟೈಮಲ್ಲಿ ಅವಳ ಜೊತೆ ರೂಮ್ನಲ್ಲೇ ಮಲಗ್ತಿದ್ದ. ಹೀಗೆ ಪ್ರಿಯಾಂಕಾ ಜೊತೆ ಲವ್ ಟ್ರ್ಯಾಕ್ ನಡೆಸ್ತಿದ್ದ ಸಾಹುಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡೋ ಹುಚ್ಚಿತ್ತು. ಈ ಹುಚ್ಚನ್ನ ಪ್ರಿಯಾಂಕಾಗೂ ಹಬ್ಬಿಸಿ ಅವಳ ಕೈಯಲ್ಲೂ ಇನ್ವೆಸ್ಟ್ ಮಾಡಿಸ್ತಿದ್ದ. ಆರಂಭದಲ್ಲಿ ಅಲ್ಪ ಸ್ವಲ್ಪ ಹಣ ಹಾಕಿಸಿ ಅವಳಿಗೆ ಲಾಭ ತಂದು ಕೊಡ್ತಿದ್ದ. ಬಳಿಕ ತಿಂಗಳಲ್ಲಿ 5 ಲಕ್ಷ ಹಣ ಹೂಡಿಕೆ ಮಾಡಿಸಿ 5 ಲಕ್ಷ ಲಾಭ ಕೊಟ್ಟಿದ್ದ. ಆ ಬಳಿಕ 1 ಲಕ್ಷ ಲಾಸ್ ಆಗಿತ್ತು. ಕಡಿಮೆ ಹಣ ಇನ್ವೆಸ್ಟ್ ಮಾಡಿದ್ರೆ ಏನು ಲಾಭ ಇಲ್ಲ, ಜಾಸ್ತಿ ಹಣ ಹೂಡಿಕೆ ಮಾಡಬೇಕು, ತುಂಬಾ ದಿನ ಗ್ಯಾಪ್ ಕೊಟ್ಟು ತಗೊಂಡ್ರೆ ಲಾಭ ಜಾಸ್ತಿ ಇರುತ್ತೆ ಅಂತ ಹೇಳಿ ಪ್ರಿಯಾಂಕಳನ್ನ ಆಶೀಶ್ ನಂಬಿಸಿದ್ದ. ಹೀಗೆ ಇಬ್ರು ಒಂದೇ ರೂಮ್ ನಲ್ಲಿ ಇರ್ತಿದ್ರು, ಒಂದೇ ಲ್ಯಾಪ್ಟಾಪ್ ನಲ್ಲಿ ಹಣವನ್ನ ಇನ್ವೆಸ್ಟ್ ಮಾಡ್ತಿದ್ರು. ಜೊತೆಗೆ ಲವ್, ಸೆಕ್ಸ್, ಸ್ಟಾಕ್ ಇನ್ವೆಸ್ಟ್ ಅಂತ ಹೀಗೆ ಇಬ್ರು ಲೈಫ್ ನ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಹೀಗೆ ಒಂದು ವರ್ಷದವರೆಗೂ ಆಶೀಶ್ ಪ್ರಿಯಾಂಕಾಳನ್ನ ಮದುವೆಯಾಗದೆ ತಿಂದು ತೇಗಿ ಅವಳ ಮಧುವನ್ನ ಹೀರಿದ್ದ. ಪ್ರಿಯಾಂಕಾಳನ್ನ ತನ್ನ ತೋಳ್ತೆಕೆಯಲ್ಲಿ ತೇಲಾಡಿಸಿ ಅವಳ ಮೈಂಡ್ನ ವಾಶ್ ಮಾಡಿದ್ದ. ನೀನಿಲ್ಲ ಅಂದ್ರೆ ನಾನಿಲ್ಲ ಅನ್ನುವಂತೆ ಅವಳ ಮೈಂಡ್ನ ಸೆಟ್ ಮಾಡಿದ್ದ.
ಒಂದು ದಿನ ನನಗೆ ಅರ್ಜೆಂಟಾಗಿ ಹಣ ಬೇಕು, ನಾನು ಇನ್ವೆಸ್ಟ್ ಮಾಡಬೇಕು, ಲಾಸ್ ಆದ್ರೆ ಅಂತ ಯೋಚನೆ ಮಾಡಬೇಡ, ಏನೇ ಲಾಸ್ ಬಂದ್ರೂ ನಾನೇ ಜವಾಬ್ದಾರಿ, ನಿನಗೆ ಪ್ರತಿ ತಿಂಗಳು 2 ಲಕ್ಷ ಹಣ ಕೊಡ್ತೀನಿ, ನಿನಗೆ ಹಣದ ಅವಶ್ಯಕತೆ ಇದ್ರೆ ಇಮಿಡಿಯೇಟ್ ಆಗಿ ಕೊಟ್ಬಿಡ್ತೀನಿ ಅಂತ ಅಂದಿದ್ದ. ಲವರ್ ಮೇಲಿದ್ದ ಪ್ರೀತಿ ಹಾಗೂ ನಂಬಿಕೆಯಿಂದ ಪ್ರಿಯಾಂಕಾ 17 ಲಕ್ಷ ಹಣವನ್ನ ಸಾಹು ಕೈಯಲ್ಲಿಟ್ಟಿದ್ಲು. ಸಾಹು ಕೊಟ್ಟ ಮಾತಿನಂತೆ 2 ತಿಂಗಳವರೆಗೂ 2 ಲಕ್ಷ ಹಣವನ್ನ ಪ್ರಿಯಾಂಕಾ ಕೈಯಲ್ಲಿ ಇಟ್ಟಿದ್ದ. ಆ ಬಳಿಕ ಲಾಸ್ ಆಗಿದ್ದೀನಿ, ಕೈಯಲ್ಲಿ 1 ರೂಪಾಯಿ ಇಲ್ಲ, ಇದ್ದಾಗ ಕೊಡ್ತೀನಿ ಅಂತ ಯಾಮಾರಿಸಿದ್ದ. ಹೀಗೆ ಕೆಲ ತಿಂಗಳು ಮುಂದಕ್ಕೆ ತಳ್ಳಿದ್ದ. ಆಶೀಶ್ ಕಳ್ಳಾಟ ಅರ್ಥ ಮಾಡಿಕೊಂಡ ಪ್ರಿಯಾಂಕಾ ನನಗೆ ಅರ್ಜೆಂಟ್ ಇದೆ, ಹಣ ಬೇಕು, 17 ಲಕ್ಷ ವಾಪಸ್ ಕೊಡು ಅಂತ ಕೇಳಿದ್ಲು. ಆದ್ರೆ ಆಶೀಶ್ ಈಗ ನನ್ನ ಹತ್ರ ಇಲ್ಲ, 1 ತಿಂಗಳು ಟೈಮ್ ಕೊಡು ಅಂದಿದ್ದ. ಆ ಬಳಿಕ ಮೊದಲು 4 ಲಕ್ಷ ಕೊಟ್ಟಿದ್ದೀನಿ, ಉಳಿದ 13 ಲಕ್ಷ ಮಾತ್ರ ಕೊಡ್ತೀನಿ ಅಂತ ಹೇಳಿದ್ದ. ಆಶೀಶ್ ಹಾಗೂ ಪ್ರಿಯಾಂಕಾ ನಡುವೆ ಹಣದ ವಿಚಾರಕ್ಕೆ ಗಲಾಟೆಯಾಗ್ತಿತ್ತು. ಸಾಹು ಮೇಲಿನ ಕೋಪಕ್ಕೆ ಮನೆ ಖಾಲಿ ಮಾಡಿದ್ದ ಪ್ರಿಯಾಂಕಾ ಮತ್ತೆ ತನ್ನ ಹಳೆಯ ಹಾಸ್ಟೆಲ್ಗೆ ಶಿಫ್ಟ್ ಆಗಿದ್ಲು. ಇಬ್ಬರ ನಡುವೆ ಇದ್ದ ಪ್ರೇಮ ಸತ್ತಿತ್ತು. ಸದಾ ಹಣದ ವಿಚಾರಕ್ಕೆ ಇಬ್ರು ಕಿತ್ತಾಡಿಕೊಳ್ತಿದ್ರು. ಆದ್ರೆ ಒಂದು ದಿನ ಪ್ರಿಯಾಂಕಾಗೆ ಫೋನ್ ಮಾಡಿದ್ದ ಸಾಹು ಹಣ ಕೊಡ್ತೀನಿ, ನನ್ನ ಮನೆಗೆ ಬಾ ಅಂತ ಕರೆದಿದ್ದ. ಪ್ರಿಯಾಂಕಾಳನ್ನ ಸಾಹು ಹೀಗೆ ತನ್ನ ಮನೆಗೆ ಕರೆದಿದ್ದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಸಾಕಷ್ಟು ಸಲ ಪ್ರಿಯಾಂಕಾ ಸಾಹು ಮನೆಗೆ ಹೋಗ್ತಿದ್ಲು. ಯಾಕಂದ್ರೆ ಆಶೀಶ್ ಸಾಹು ಪೋಷಕರು ಊರಲ್ಲಿದ್ರು. ಇಲ್ಲಿ ಸಾಹು ಒಬ್ಬನೇ ಇರ್ತಿದ್ದ. ಇದೇ ಮನೆಗೆ ಪ್ರಿಯಾಂಕಾಳನ್ನ ಆಗಾಗ ಕರೆಸಿಕೊಂಡು ರಾತ್ರಿಯೆಲ್ಲ ಪ್ರಿಯಾಂಕಾಳ ಜೊತೆ ಪಲ್ಲಂಗವೇರಿ ಬಿಡ್ತಿದ್ದ. ಇವಳು ಸಹ ದುಡ್ಡು ಬರುತ್ತೆ ಅಂತ ಆಶೀಶ್ ಜೊತೆ ಬೆತ್ತಲಾಗಿ ತನ್ನ ದೇಹವನ್ನ ಅವನಿಗೆ ಹಂಚಿ ಬಿಡ್ತಿದ್ಲು. ಹೀಗಾಗಿ ಹಿಂದೆ ಮುಂದೆ ಯೋಚನೆ ಮಾಡದೆ ಪ್ರಿಯಾಂಕಾ ನೇರವಾಗಿ ಬಾಯ್ ಫ್ರೆಂಡ್ ಮನೆಗೆ ಬಂದಿದ್ಲು. ಗರ್ಲ್ ಫ್ರೆಂಡ್ ಮನೆಗೆ ಬರ್ತಿದ್ದಂತೆ ಸೋಫಾ ಮೇಲೆ ಕುತ್ಕೊಂಡಿದ್ದ ಸಾಹು ಪ್ರಿಯಾಂಕಾ ಮನೆಯೊಳಗೆ ಬರ್ತಿದ್ದಂತೆ ಸದ್ದಿಲ್ಲದೆ ಅವಳ ಕೊರಳಿಗೆ ಹಗ್ಗವನ್ನ ಬಿಗಿದಿದ್ದ. ಯಾಕಂದ್ರೆ ಪ್ರಿಯಾಂಕಾ ಸತ್ರೆ 17 ಲಕ್ಷ ಹಣ ಕೊಡು ಅಂತ ಪೀಡಿಸೋರು ಯಾರೂ ಇರಲ್ಲ, ನನಗೆ 17 ಲಕ್ಷ ಹಣ ವಾಪಸ್ ಕೊಡೋ ಪ್ರಮೇಯವೂ ಇರಲ್ಲ ಅಂತ ಬಹಳ ಸಿಂಪಲ್ ಆಗಿ ಆಶೀಶ್ ಪ್ರಿಯಾಂಕಾಳ ಕಥೆಯನ್ನ ಮುಗಿಸಿದ್ದ. ಬಳಿಕ ಪ್ರಿಯಾಂಕಾ ಡೆಡ್ ಬಾಡಿನ ತನ್ನ ಮಂಚದ ಕೆಳಗೆ ತಳ್ಳಿದ್ದ. 3 ದಿನ ಡೆಡ್ ಬಾಡಿ ಅವನ ಮನೆಯಲ್ಲೇ ಇತ್ತು. ಏನೂ ಆಗಿಲ್ಲ, ತನಗೇನು ಗೊತ್ತೇ ಇಲ್ಲ ಎಂಬಂತೆ ಆರಾಮಾಗಿ 3 ದಿನ ಮೆಡಿಕಲ್ ಶಾಪ್ ಹಾಗೂ ಕ್ಲಿನಿಕ್ ನ ನೋಡ್ಕೊಂಡಿದ್ದ. ಆದ್ರೆ 4 ದಿನದಿಂದ ನನ್ನ ಮಗಳ ಸುಳಿವಿಲ್ಲ, ಒಂದೇ ಒಂದು ಫೋನ್ ಕೂಡ ಇಲ್ಲ ಅಂತ ಗಾಬರಿಯಾದ ಪ್ರಿಯಾಂಕಾಳ ತಂದೆ ಹಾಸ್ಟೆಲ್ನಲ್ಲಿ ವಿಚಾರಣೆ ಮಾಡಿದ್ದ. ಹಾಸ್ಟೆಲ್ ಸಿಬ್ಬಂದಿ 4 ದಿನದ ಹಿಂದೆ ಸಂಜೆ ಹೊರಗೆ ಹೋಗಿದ್ಲು, ಮತ್ತೆ ವಾಪಸ್ ಬಂದಿಲ್ಲ, ಫೋನ್ ಮಾಡಿದ್ರು ರೀಚ್ ಆಗ್ತಿಲ್ಲ, ಬಹುಶಃ ಊರಿಗೆ ಹೋಗಿರ್ಬೇಕು ಅನ್ಕೊಂಡು ಸುಮ್ಮನಾದ್ವಿ ಅಂತ ಹಾಸ್ಟೆಲ್ ಓನರ್ ಹೇಳಿದ್ದ. ಹಾಸ್ಟೆಲ್ ಸಿಬ್ಬಂದಿ ಹೀಗೆ ಹೇಳ್ತಿದ್ದಂತೆ ಪ್ರಿಯಾಂಕಾ ತಂದೆ ಸೀದಾ ಹೋಗಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಪೊಲೀಸರು ಇವಳ ಮೊಬೈಲ್ ಕಾಲ್ ಹಿಸ್ಟರಿ ತೆಗೆದು ಚೆಕ್ ಮಾಡಿದ್ರು. ಪ್ರಿಯಾಂಕಾ ನಾಪತ್ತೆ ಆಗೋದಕ್ಕೂ ಮೊದಲು 2 ನಂಬರ್ಗೆ ಕಾಲ್ ಮಾಡಿದ್ಲು. ಒಂದು ನಂಬರ್ ತನ್ನ ಫ್ರೆಂಡ್ನದ್ದಾದ್ರೆ ಮತ್ತೊಂದು ಆಶೀಶ್ನದ್ದಾಗಿತ್ತು. ಇತ್ತ ಪ್ರಿಯಾಂಕಾ ಬಾಡಿ ಆಶೀಶ್ ಮನೆಯಲ್ಲಿ ಡಿಕಂಪೋಸ್ ಆಗೋಕೆ ಶುರುವಾಗಿತ್ತು. ಡೆಡ್ ಬಾಡಿ ವಾಸನೆ ಬರ್ತಿದ್ರೆ ವಾಸನೆ ಬರದೇ ಇರ್ಲಿ ಅಂತ ಆಶೀಶ್ ಪರ್ಫ್ಯೂಮ್ ಹೊಡೆದು ಅಗರಬತ್ತಿಯನ್ನ ಹಚ್ಚಿಟ್ಟು ಮೆಡಿಕಲ್ ಶಾಪ್ಗೆ ಹೋಗ್ತಿದ್ದ. ಆದ್ರೆ ಮನೆಯ ಕಿಟಕಿ ಬಾಗಿಲೆಲ್ಲ ಮುಚ್ಚಿದ್ದ ಕಾರಣ ಪ್ರಿಯಾಂಕಾ ಬಾಡಿ ಇನ್ನಷ್ಟು ವಾಸನೆ ಬರೋಕೆ ಶುರುವಾಗಿತ್ತು. ಕಳೆದ ನವೆಂಬರ್ 19ರಂದು ಪ್ರಿಯಾಂಕಾ ಬಾಡಿನ ಎಲ್ಲಾದ್ರೂ ಎಸೆದು ಬರಬೇಕು ಅಂತ ಆಶೀಶ್ ಪ್ಲಾನ್ ಮಾಡಿದ್ದ.
ಡೆಡ್ ಬಾಡಿನ ಒಂದು ಕವರ್ನಲ್ಲಿ ತುಂಬಿಕೊಂಡು ಬಂದು ತನ್ನ ಕಾರಿನ ಡಿಕ್ಕಿಗೆ ಹಾಕಿದ್ದ. ಇತ್ತ ಪೊಲೀಸರು ಪ್ರಿಯಾಂಕಾ ಹೆಜ್ಜೆ ಜಾಡು ಸಿಸಿಟಿವಿ ಕೊಟ್ಟ ಸುಳಿವು ಹಿಡ್ಕೊಂಡು ಸಾಹು ಮೆಡಿಕಲ್ ಶಾಪ್ ವರೆಗೂ ಬಂದಿದ್ರು. ಸಾಹುನ ಪ್ರಿಯಾಂಕಾ ಗೊತ್ತಾ ಅಂತ ಕೇಳಿದ್ರೆ ಹೌದು ಗೊತ್ತು ಅಂತ ಅಂದಿದ್ದ. ಅಲ್ಲದೆ ಏನಾದ್ರೂ ಹೆಲ್ತ್ ಪ್ರಾಬ್ಲಮ್ ಇದ್ರೆ ಫೋನ್ ಮಾಡ್ತಿದ್ರು, ನಾನೇ ಮೆಡಿಸಿನ್ ಕೊಡ್ತಿದ್ದೆ, ಡಾಕ್ಟರ್ ಬಳಿ ಕಳಿಸಿಕೊಡ್ತಿದ್ದೆ, ಆದ್ರೆ ಈಗ ಎಲ್ಲಿ ಹೋದ್ರು ನನಗೆ ಗೊತ್ತಿಲ್ಲ ಅಂತ ಅಂದಿದ್ದ. ಪೊಲೀಸರು ಕೂಡ ಮೊದಲಿಗೆ ಸಾಹು ಮಾತನ್ನ ನಂಬಿದ್ರು. ಆದ್ರೆ ಸಾಹು ಪ್ರಿಯಾಂಕಾ ಬಾಡಿ ಇದ್ದ ಕಾರನ್ನ ತನಗೆ ಸೇರಿದ ಒಂದು ಖಾಲಿ ಜಾಗದಲ್ಲಿ ತಂದು ನಿಲ್ಲಿಸಿದ್ದ. ಕಾರಿನ ಮೇಲೆ ಕವರ್ ಹಾಕಿ ಬಾಡಿಯನ್ನ ಅಲ್ಲೇ ಬಿಟ್ಟಿದ್ದ. ಕಾರಿನಲ್ಲಿದ್ದ ಪ್ರಿಯಾಂಕಾ ಬಾಡಿ ಸಂಪೂರ್ಣವಾಗಿ ಕೊಳೆಯೋಕೆ ಶುರುವಾಗಿತ್ತು. ಇದರಿಂದ ಕಾರು ನಿಲ್ಲಿಸಿದ ಏರಿಯಾ ತುಂಬೆಲ್ಲ ಕೆಟ್ಟ ವಾಸನೆ ಸುತ್ತಿಕೊಂಡಿತ್ತು. ಹೀಗಾಗಿ ಸುತ್ತಮುತ್ತಲಿನ ನಿವಾಸಿಗಳು ತಲೆ ಕೆಡಿಸಿಕೊಂಡು ಹುಡುಕಾಡಿದ್ರೆ ಕೊನೆಗೆ ಕಾರಿನಿಂದಲೇ ವಾಸನೆ ಬರ್ತಿದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಪೊಲೀಸರಿಗೆ ವಿಷಯವನ್ನ ತಿಳಿಸಿದ್ರು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರಿಗೆ ಇದು ಸಾಹು ಕಾರು ಅನ್ನೋದು ಗೊತ್ತಾಗಿತ್ತು. ಆಶೀಶ್ ಇದ್ದ ಫ್ಲಾಟ್ ಸುತ್ತಮುತ್ತಲಿನ ಸಿಸಿಟಿವಿ ವಿಡಿಯೋ ಹಾಗೂ ಪ್ರಿಯಾಂಕಾಳ ಕಾಲ್ ಹಿಸ್ಟರಿ ಸಾಹುನೇ ಕೊಲೆಗಾರ ಅನ್ನೋದಕ್ಕೆ ಸಾಕ್ಷಿ ಹೇಳಿದ್ವು. ತನ್ನ ಲವರ್ನ ಯಾವ ಮನೆಯಲ್ಲಿ ಬೆತ್ತಲು ಮಾಡಿ ಆಟವಾಡಿದ್ನೋ ಅದೇ ಮನೆಯಲ್ಲಿ ಅವಳ ಉಸಿರನ್ನ ನಿಲ್ಲಿಸಿದ್ದ ಈ ಕಿರಾತಕ. ಯಾವ ಕಾರಿನಲ್ಲಿ ಅವಳನ್ನ ಕೂರಿಸಿಕೊಂಡು ಊರೆಲ್ಲ ಸುತ್ತಾಡಿದ್ನೋ ಅದೇ ಕಾರಿನಲ್ಲಿ ಅವಳ ಡೆಡ್ ಬಾಡಿ ಇಟ್ಟು ತಪ್ಪಿಸಿಕೊಳ್ಳೋಕೆ ಗೊತ್ತಾಗದೆ ಒದ್ದಾಡಿದ್ದ ಈ ಸೈಕೋ ಲವರ್. ಕೊನೆಗೆ ಪೊಲೀಸರು ಸಾಹುನ ಮೆಡಿಕಲ್ ಶಾಪ್ನಲ್ಲೇ ಅರೆಸ್ಟ್ ಮಾಡಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದು ಕೂರಿಸ್ತಿದ್ದಂತೆ ಎಲ್ಲವನ್ನು ಎಳೆ ಎಳೆಯಾಗಿ ಬಾಯ್ಬಿಟ್ಟಿದ್ದ. ಪೊಲೀಸರು ಲಾಠಿಗೆ ಕೆಲಸ ಕೊಡೋದಕ್ಕೂ ಮೊದಲೇ ಪ್ರಿಯಾಂಕಾ ಜೊತೆಗಿನ ಶೃಂಗಾರದ ರಸಗಳಿಗೆಗಳಿಂದ ಹಿಡಿದು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ 17 ಲಕ್ಷ ಸಾಲ ಕೊಟ್ಟಿದ್ದು, ಕೊನೆಗೆ ಕೊಲೆ ಮಾಡೋವರೆಗೂ ಎಲ್ಲವನ್ನು ಆಶೀಶ್ ಬಾಯ್ಬಿಟ್ಟಿದ್ದ. ಇತ್ತ 24 ವರ್ಷದ ಪ್ರಿಯಾಂಕಾಗೆ 17 ಲಕ್ಷ ಹಣ ಎಲ್ಲಿಂದ ಬಂತು ಅಂತ ಪೊಲೀಸರು ವಿಚಾರಣೆ ಮಾಡೋಕೆ ಶುರು ಮಾಡಿದ್ರು. ಪ್ರಿಯಾಂಕಾ ತಂದೆ ನಾನು ಅಷ್ಟೊಂದು ಹಣ ಕೊಟ್ಟಿಲ್ಲ ಅಂತ ಅಂದಿದ್ದ. ಹೀಗಾಗಿ ಪೊಲೀಸರಿಗೆ ಆಶೀಶ್ ಮೇಲೇನೆ ಮತ್ತಷ್ಟು ಅನುಮಾನ ಶುರುವಾಗಿತ್ತು. ಯಾರಾದರೂ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿದ್ರ, ಇವನೇ ನಾಟಕ ಆಡ್ತಿದ್ದಾನ ಅನ್ನೋ ಅನುಮಾನವೂ ಮೂಡಿತ್ತು. ಆದ್ರೆ ಪ್ರಿಯಾಂಕಾ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿದ ಬಳಿಕ ಬೇರೆಯದ್ದೇ ಸತ್ಯ ಬಯಲಾಗಿತ್ತು. ಪ್ರಿಯಾಂಕಾ ತಂದೆ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ದ. ಇವಳ ತಾತನಿಗೆ ಮೊಮ್ಮಗಳು ಅಂದ್ರೆ ಪಂಚಪ್ರಾಣ. ಹೀಗಾಗಿ ಅಪ್ಪ ಅಮ್ಮ ತಾತ ಪ್ರಿಯಾಂಕಾ ಖರ್ಚಿಗೆ ಅಂತ ಸಾವಿರ ಸಾವಿರ ಎಣಿಸಿಕೊಡ್ತಿದ್ರು. ಕೈಗೆ ಬಂದ ಹಣವನ್ನ ದುಂದು ವೆಚ್ಚ ಮಾಡದೆ ಪ್ರಿಯಾಂಕಾಗೆ ಕೂಡಿಡುವ ಬುದ್ಧಿ ಇತ್ತು. ತನ್ನ ಖರ್ಚಿಗೆ ಅಂತ ಕೊಡೋ ಹಣವನ್ನ ಪ್ರಿಯಾಂಕಾ ಸೇವ್ ಮಾಡಿಟ್ಕೊಳ್ತಿದ್ಲು. ಅಲ್ಲದೆ ತನ್ನ ಖರ್ಚಿನಲ್ಲೇ ಸರ್ಕಾರಿ ಕೆಲಸಕ್ಕಾಗಿ ಪ್ರಿಪೇರ್ ಆಗ್ತಿದ್ಲು. ಹೀಗೆ 25 ಲಕ್ಷ ಹಣವನ್ನ ಸೇವ್ ಮಾಡಿಟ್ಕೊಂಡಿದ್ಲು. ಕೊನೆಗೆ ಇದೇ ಹಣ ಪ್ರಿಯಾಂಕಾ ಸಾವಿಗೆ ಕಾರಣವಾಗಿತ್ತು. ಇನ್ನು ಈ ಸ್ಟೋರಿಯಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ, ಹಣವೇ ಪ್ರಿಯಾಂಕಾ ಬಾಳಿಗೆ ಮುಳುವಾಯ್ತು. ತನ್ನನ್ನು ನಂಬಿ ಪ್ರಿಯಾಂಕಾ ಆಶೀಶ್ ಸಾಹುಗೆ ತನುಮನದ ಜೊತೆಗೆ ಧನವನ್ನು ಅರ್ಪಿಸಿದ್ಲು. ಆದ್ರೆ ಕಿರಾತಕ ಆಶೀಶ್ ಹಣದ ಆಸೆಗೆ ತನ್ನನ್ನೇ ಅರ್ಪಿಸಿಕೊಂಡವಳು ಉಸಿರು ನಿಲ್ಲಿಸಿ ಇದೀಗ ಜೈಲು ಪಾಲಾಗಿದ್ದಾನೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.